ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲುದ್ದ ನೀರು ಅನ್ನೋದು ಗಾದೆ ಮಾತು. ಆದರೆ ಈ rahul gandhi ಹಾಗೆಯೇ ಜೊತೆಗೆ ಇವರ Congress ಪಕ್ಷ ಪಾಪದ ಕೂಸು, ಇದು ಎಲ್ಲಿ ಹೋದ್ರೂ ಮಕಾಡೆ ಮಲೆಕೊಳ್ತಾನೆ ಇದೆ. ಈ ದಿನದಿಂದ ದಿನಕ್ಕೆ, ಚುನಾವಣೆಯಿಂದ ಚುನಾವಣೆಗೆ ತನ್ನ ಬಾಹುಬಲವನ್ನು ಹೆಚ್ಚು ಮಾಡಿಕೊಳ್ತಾ ಇರೋ bjpಗೆ ಈಗ ಇನ್ನೊಂದು ಅತಿ ದೊಡ್ಡ ಗೆಲುವು ಸಿಕ್ಕಿದೆ. ಒಂದು ಕಡೆ ನಾಟಕ ಮಾಡಿ Congress ಇಂದ ಟಿಕೆಟ್ ಪಡೆದುಕೊಂಡು ಗೆಲುವನ್ನು ಸಾಧಿಸಿದ್ದ ಕುಸ್ತಿಪಟು Vinesh poghat ಕ್ಷೇತ್ರದಲ್ಲೇ bjp ಗೆದ್ದು ಬೀಗಿದೆ. ಹಾಗೆಯೇ ಈಶಾನ್ಯ ರಾಜ್ಯದಲ್ಲಿ ಗಲಭೆಯನ್ನ ಎಬ್ಬಿಸಿ ಮೋದಿ ಯಾವುದನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಮೋದಿ manipur ಕ್ಕೆ ಹೋಗಿಲ್ಲ ಅಂತ ಮೋದಿಯ ಮೇಲೆ ಗೂಬೆ ಕೂರಿಸಿದ್ರು. ಅದೇ ಈಶಾನ್ಯದ ಒಂದು ರಾಜ್ಯದಲ್ಲಿ ಸುಮಾರು 70ರಿಂದ 75% ಜನರು bjpಯ ಕೈಯನ್ನು ಹಿಡಿದಿದ್ದಾರೆ. ಈ ಫಲಿತಾಂಶವನ್ನು ನೋಡ್ತಾ ಇದ್ರೆ ಇಡೀ ರಾಜಕೀಯದ ಚಿತ್ರಣವೇ ಕಣ್ಣ ಮುಂದೆ ಕಾಣಿಸ್ತಾ ಇದೆ. ಇದೇ ರೀತಿ ಮುಂದೆ ಹೋದ್ರೆ bjpಯನ್ನ ತಡೆಯೋರು ಯಾರೂ ಇಲ್ಲ, ಯಾರು ಇರೋದು ಇಲ್ಲ ಅನ್ನೋ ಮಾತುಗಳು, ಲೆಕ್ಕಾಚಾರಗಳು ಈಗಾಗಲೇ ಚುನಾವಣಾ ಪಂಡಿತರದ್ದು. ಒಂದು ಕಡೆ haryana ದಲ್ಲಿ ಸ್ಥಳೀಯ ಚುನಾವಣೆಯಲ್ಲಿ bjp ಜಯಬೇರಿಯನ್ನು ಬಾರಿಸಿದೆ. ಇದರ ಜೊತೆಗೆ ಒಂದಷ್ಟು ದಾಖಲೆಗಳು ಕೂಡ ಸೃಷ್ಟಿಯಾಗಿವೆ. haryana ಇನ್ನೂ 15ರಿಂದ 20 ವರ್ಷ bjpಯ ಕೈ ತಪ್ಪಲ್ಲ ಅನ್ನೋದು ಮಾತ್ರ ಗ್ಯಾರಂಟಿ ಆಗ್ತಾ ಇದೆ. ಇನ್ನು ಜಾತಿ ಜಾತಿ ಅಂತಿದ್ದ rahul gandhi ಮತ್ತು ಮಿತ್ರ ಪಕ್ಷಗಳ ಲೆಕ್ಕಾಚಾರ ಪೂರ್ತಿ ತಲೆಕೆಳಗಾಗಿ ಹೋಗಿವೆ. ಹಾಗಾದ್ರೆ bjp ಮಾಡಿದ್ದೇನು, Congress ಕಳೆದುಕೊಂಡಿದ್ದೇನು, ಯಾಕೆ ಭಾರತೀಯ ಮತದಾರರು bjpಯ ಕಡೆ ಮುಖ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, 2025ಕ್ಕೆ ಭಾರತದ ರಾಜಕೀಯ ಸಂಪೂರ್ಣವಾಗಿ ಹೊಸ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ. ಇಷ್ಟು ದಿನಗಳು ಒಂದೊಂದು ರಾಜ್ಯಕ್ಕೆ ಅನುಗುಣವಾಗಿ ಇದು ಆ ಪಕ್ಷದ ಭದ್ರಕೋಟೆ, ಇದು ಈ ಪಕ್ಷದ ಭದ್ರಕೋಟೆ, ಆ ರಾಜ್ಯದಲ್ಲಿ ಆ ಪಕ್ಷ ಸೋಲಿಸೋದು ಕಷ್ಟ, ಈ ರಾಜ್ಯದಲ್ಲಿ ಈ ಪಕ್ಷವನ್ನು ಸೋಲಿಸೋದೇ ಕಷ್ಟ ಅಂತ ನಮ್ಮ ಜನರು ಬದಲಾಗೋದೇ ಇಲ್ಲ ಅಂತ ಇದ್ವಿ. ಈಗಲೂ ಕೂಡ ಆ ರೀತಿಯ ರಾಜ್ಯಗಳು ಕೆಲವೊಂದು ಇವೆ. ಆದರೆ ಬರ್ತಾ ಬರ್ತಾ ಅಂತಹ ರಾಜ್ಯಗಳು ಇತ್ತೀಚಿನ ವರ್ಷಗಳಲ್ಲಿ ಕಡಿಮೆ ಆಗ್ತಾ ಹೋಗ್ತಿವೆ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ಕೂಡ ಈಗ ಸಿಗ್ತಾ ಇದೆ. ಈ bjp ಅಶ್ವಮೇಧ ಕುದುರೆಯನ್ನ ದೇಶದ ಮೂಲೆ ಮೂಲೆಗಳಲ್ಲಿ ಕಳಿಸ್ತಾ ಇದೆ. ಅದರ ಜೊತೆ ಎಲ್ಲವನ್ನ ಗೆದ್ದು ಕಮಲ ಪಕ್ಷ ಕಮಾಲ್ ಮಾಡ್ತಾ ಇರೋದು, ಮೋದಿ ನೇತೃತ್ವದ bjp ಪಕ್ಷ ರಾಹುಲ್ ನೇತೃತ್ವದಲ್ಲಿ ಗೆಲ್ಲಬೇಕಿದ್ದ haryana ದಲ್ಲಿ ಮುಗ್ಗರಿಸಿ ಮಕಾಡೆ ಮಲಗಿತ್ತು. ಅದನ್ನ ಮರೆತು ಹೋಗುವಷ್ಟರಲ್ಲಿ ಮತ್ತೆ ಅದನ್ನೇ ಅಲ್ಲಿನ ಮಾಧ್ಯಮಗಳು ಹೇಳ್ತಾ ಇವೆ. haryana ದ ಸ್ಥಳೀಯ ಚುನಾವಣೆಯಲ್ಲಿ bjpಗೆ ಗೆಲುವಾಯ್ತು ಅಂತ ಹೇಳಬೇಕೋ, ಇಲ್ಲ ಅಂದ್ರೆ Congress ಸೋತು ಸತ್ತು ಹೋಗಿದೆ ಅಂತ ಹೇಳಬೇಕೋ ಗೊತ್ತಿಲ್ಲ. ಹೇಗೆ ಬೇಕೋ ನೀವೇ ತಿಳ್ಕೊಳ್ಳಿ. ಸ್ಥಳೀಯ ಚುನಾವಣೆಯಲ್ಲಿ Congress ಶಾಸಕಿ ಇರೋ ಕ್ಷೇತ್ರದಲ್ಲೇ ಜನರು ಕೈ ಪಕ್ಷಕ್ಕೆ ಕೈ ಕೊಟ್ಟಿರೋದು ಮತ್ತೊಂದು ದೊಡ್ಡ ಸುದ್ದಿ ಆಗ್ತಾ ಇದೆ. Congress ಬಿಟ್ರಿ, ಅದು ಈಗ ನರಸತ್ತ ಹಾಗೆ ಆಗಿದೆ, ಹಾಗಾಗಿ ಸೋತಿದೆ, ಅದನ್ನು ಯಾಕೆ ಹೇಳ್ತೀರಾ ಅನ್ನೋರಿಗೆ ಉತ್ತರ ಬೇಕಲ್ವಾ? ಅದಕ್ಕೆ ಉತ್ತರವನ್ನು ಕೊಟ್ಬಿಡೋಣ.
ಗೆಳೆಯರೆ, ಸ್ವಾತಂತ್ರ್ಯ ಬಂದ ನಂತರ ಇದೇ ಮೊದಲ ಬಾರಿಗೆ ಜುಲಾನಾದಲ್ಲಿ bjp ಚೇರ್ಮನ್ ಗೆಲ್ತಾ ಇರೋದು. haryana ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿದ್ದು ಅಂದ್ರೆ ಅದು ದೇಶ ವಿರೋಧಿ vinesh poghat. ಆಗ ತಾನೇ ಒಲಿಂಪಿಕ್ಸ್ ಮುಗಿದಿತ್ತು. ಆಗ ಅಲ್ಲಿ ನಡೆದಿದ್ದ ಕೆಲವು ಘಟನೆಗಳು ಅನುಕಂಪ. ಅಯ್ಯೋ, ಒಲಿಂಪಿಕ್ಸ್ನಲ್ಲಿ ಗೆಲ್ಲಬೇಕಿದ್ದವರು ಸೋತು ಬಿಟ್ರು ಅಂತ ಅಲ್ಲಿನ ಜನ, ಇನ್ನು ಇದರ ಜೊತೆ ದೇಶ ವಿರೋಧಿ ವ್ಯವಸ್ಥೆ ಎಲ್ಲವೂ ಸೇರಿದ್ರಿಂದ vinesh poghat ಅಪ್ಪಟ ದೇಶಪ್ರೇಮಿ ಕ್ರೀಡಾಪಟು ಅಂದುಕೊಂಡು ಜನರು ಮತವನ್ನು ಹಾಕಿದ್ರು. ಅಲ್ಲಿ ಗೆಲುವನ್ನು ಸಾಧಿಸಿದ್ರು. ಆದರೆ ಜನರಿಗೆ ಸತ್ಯ ಗೊತ್ತಾಗಕ್ಕೆ ತುಂಬ ಸಮಯ ಬೇಕಾಗಲಿಲ್ಲ. ಹಾಗಾಗಿ ಅಪ್ಪಟ ದೇಶಪ್ರೇಮಿ ಕ್ರೀಡಾಪಟು ಅನ್ನೋದ್ರಲ್ಲಿ ಅಪ್ಪಟ ದೇಶಪ್ರೇಮಿಯನ್ನ ಜನ ತೆಗೆದು ಹಾಕಿದ್ರು. ಕೇವಲ ಕ್ರೀಡಾಪಟು ಅನ್ನೋದನ್ನು ಮಾತ್ರ ಉಳಿಸಿದ್ದಾರೆ. ಯಾಕಂದ್ರೆ ದೇಶಪ್ರೇಮಿ ಅಲ್ಲ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳು, ಸಾಕ್ಷಿಗಳು ಈಗಾಗಲೇ ಸಿಕ್ಕಿವೆ. ಇದೇ ಕಾರಣಕ್ಕೆ ಜುಲಾನಾದಲ್ಲಿ bjp ಗೆದ್ದು ಬೀಗಿದೆ. ಇದೇ ಜುಲಾನಾದ ಮುನಿಸಿಪಾಲಿಟಿ ಚುನಾವಣೆಯಲ್ಲಿ ಚೇರ್ಮನ್ ಹುದ್ದೆಗೆ ಸ್ಪರ್ಧೆ ಮಾಡಿದ್ದ bjpಯ ಡಾಕ್ಟರ್ ಸಂಜಯ್ ಜಾಂಗ್ರಾ ಎಲ್ಲ ಪಕ್ಷದ ಅಭ್ಯರ್ಥಿಗಳನ್ನು ಹಿಂದಿಟ್ಟು ದೊಡ್ಡ ಗೆಲುವನ್ನು ಸಾಧಿಸಿದ್ದಾರೆ. ಅಲ್ಲಿಗೆ ನೀವೇ ಯೋಚನೆ ಮಾಡಿ vinesh poghat ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ. ಅದೇನು ದೇಶಕ್ಕೆ ಮೋಸ ಮಾಡಿ Congress ಸಿಂದ ಟಿಕೆಟ್ ತಗೊಂಡು ಗೆದ್ದ ಹಾಗ? ಖಂಡಿತ ಅಲ್ಲ. ಇದರ ಪ್ರಭಾವ ಇಲ್ಲವೇ ಇಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದರಲ್ಲೂ haryana ಚುನಾವಣೆ ನಡೆದು ಇನ್ನೂ ಒಂದು ವರ್ಷ ಆಗಿಲ್ಲ. ಇಷ್ಟು ಬೇಗ vinesh poghat ಅವರದ್ದೇ ಕ್ಷೇತ್ರದ ಜನರಿಗೆ vinesh poghat ಬೇಡದ ರೀತಿ ಆಗೋಗಿದ್ದಾರೆ. ಅದರಲ್ಲೂ ಪಾಪ 75 ವರ್ಷಕ್ಕಿಂತ ಜಾಸ್ತಿ ಅಧಿಕಾರವನ್ನೇ ನೋಡದ ಜಾಗದಲ್ಲಿ bjpಗೆ ಅಧಿಕಾರವನ್ನು ಕೊಡೋ ರೀತಿ Congress ಆಗಿದೆ ಅಂದರೆ ಮೋದಿ ಮತ್ತೆ ಅವರ ತಂಡವನ್ನು ತಡೆಯೋರು ಯಾರಿದ್ದಾರೆ ಅಂತ ಅನ್ನಿಸಲ್ವಾ? ಅನ್ನಿಸುತ್ತೆ. ಇನ್ನು ತುಂಬ ಜನರು ಈಗ ಹೇಳ್ತಾ ಇರೋದು haryana bjp ಪಾಲಿಗೆ ಇನ್ನೊಂದು ಗುಜರಾತ್ ಆಗತ್ತೆ ಅಂತ. ಯಾಕಂದರೆ ದಶಕಗಳಿಂದ ಅಲ್ಲಿ bjp ಆಡಳಿತವನ್ನು ನಡೆಸ್ತಾ ಇದೆ. ಈ ಸಲ ಆಡಳಿತ ವಿರೋಧಿ ಅಲೆಯ ನಡುವೆ ಕೂಡ ಜನರು Congress ಗಿಂತ bjp ಒಳ್ಳೆಯದು ಅನ್ನೋ ನಿರ್ಧಾರವನ್ನು ಮಾಡಿದ್ರು. ನಂತರ CM Nayab singh saini ಆಡಳಿತದ ಮೇಲೆ ಜನರು ತುಂಬ ನಂಬಿಕೆಯನ್ನು ಇಟ್ಟಿದ್ದಾರೆ. ಈಗ ಅದನ್ನೇ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಾಬೀತು ಮಾಡಿದ್ದಾರೆ. ಏನಾದರೂ ಜನರಿಗೆ ನಂಬಿಕೆ ಇಲ್ಲದೆ Congress ರೀತಿಯ ಗ್ಯಾರಂಟಿ ಮತ್ತೆ ಬಿಟ್ಟಿ ಭಾಗ್ಯಗಳಿಂದ ಅಧಿಕಾರಕ್ಕೆ ಬಂದಿದ್ರೆ ಜನರು ಕೆಲವೇ ದಿನಗಳಲ್ಲಿ ಬೇರೆಯದ್ದೇ ಯೋಚನೆಯನ್ನ ಮಾಡ್ತಾ ಇದ್ರು. ನಮ್ಮ ಕರ್ನಾಟಕದಲ್ಲಿ ಈಗ ಮಾಡ್ತಿಲ್ವೇ ಹಾಗೆ. ಆದರೆ haryana ಜನರು ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಅದೇ ಸರ್ಕಾರಕ್ಕೆ ಇನ್ನಷ್ಟು ಹತ್ತಿರ ಆಗ್ತಾ ಇರೋದು bjp ನಾಯಕರ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ತಾ ಇದೆ. ಇನ್ನೊಂದು ಕಡೆ Mizoramನಲ್ಲಿ bjp ಅತಿ ದೊಡ್ಡ ಗೆಲುವನ್ನು ದಾಖಲೆಯ ರೀತಿ ಪಡ್ಕೊಂಡಿದೆ. Mizoram ವಿಲೇಜ್ ಕೌನ್ಸಿಲ್ ಚುನಾವಣೆಯಲ್ಲಿ bjp 64 ಸೀಟುಗಳನ್ನು ಗೆದ್ದಿದ್ರೆ ಅಲ್ಲಿನ ಪ್ರಾದೇಶಿಕ ಪಕ್ಷಗಳಾದ MNFಗೆ 8, JPMಗೆ 12, ಇಂಡಿಪೆಂಡೆಂಟ್ 2 ಸ್ಥಾನಗಳನ್ನು ಗೆದ್ದಿದ್ದಾರೆ. ಆದರೆ ನಾವು ಸರಿಯಾಗಿ ನೋಡಬೇಕಾಗಿರೋದು ಅಂದರೆ Congress ಅಲ್ಲಿ ಮತ್ತೊಂದು ದಾಖಲೆಯನ್ನು ನಿರ್ಮಾಣ ಮಾಡಿದೆ. ಅದೇನು ಅಂದರೆ rahul gandhiಗೆ ತುಂಬ ಇಷ್ಟವಾದಷ್ಟು ಸೀಟುಗಳನ್ನು ಗೆದ್ದಿದ್ದಾರೆ. ಅದೆಷ್ಟು ಅಂತ ಹೇಳಬೇಕಾ? ಇಲ್ಲ, ಗೊತ್ತಾಗಿರುತ್ತೆ ಬಿಡಿ.
ಮತ್ತೊಂದು 0ಯನ್ನ Congress ಅಲ್ಲಿ ಸುತ್ತಕೊಂಡಿದೆ. ಇನ್ನು ಚಕ್ಮಾ ಆಟೋನಾಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಂದರೆ CADC ಚುನಾವಣೆಯಲ್ಲಿ bjp 34 ಸೀಟುಗಳನ್ನು ಗೆದ್ದರೆ Congress ಮತ್ತು ಉಳಿದ ಎಲ್ಲ ಪಕ್ಷಗಳು 0ಯನ್ನು ಸುತ್ತಕೊಂಡಿವೆ. ಒಟ್ಟಿನಲ್ಲಿ ಎಲ್ಲ ಸ್ಥಳೀಯ ಚುನಾವಣೆಗಳಲ್ಲಿ bjp 364 ಸೀಟುಗಳನ್ನು ಗೆದ್ದರೆ ಮಿಜೋರಾಂನಲ್ಲಿ ಅಧಿಕಾರದಲ್ಲಿರೋ ZPM 83, MNF 46, independent 21. ಆದರೆ ಆಶ್ಚರ್ಯ ಅಂದರೆ Congress ಕೊನೆಗೂ 2 ಸೀಟುಗಳನ್ನು ಗೆದ್ದುಬಿಟ್ಟಿದೆ. rahul gandhi ಯ ರಾಹು ಹಿಡಿದ Congress ಸೋಲಿನ ಹಾದಿ ಹಿಡಿದಿರೋದು ಒಂದು ಕಡೆ ಆದರೆ, ಮಿಜೋರಾಂನ ಪ್ರಾದೇಶಿಕ ಪಕ್ಷಗಳು ಕೂಡ bjpಗೆ ಪೈಪೋಟಿಯನ್ನು ಕೂಡ ಕೊಡ್ತಾ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಯಾವತ್ತು ಸ್ಥಳೀಯ ಚುನಾವಣೆಗಳನ್ನು ಕಡೆಗಣಿಸಬಾರದು ಅನ್ನೋದು ಗೊತ್ತಿರಬೇಕು. ಸ್ಥಳೀಯ ಅಭ್ಯರ್ಥಿಗಳು 75% bjp ಅಭ್ಯರ್ಥಿಗಳ ಮೇಲೆ ಜನರು ನಂಬಿಕೆಯನ್ನ ಇಟ್ಟಿದ್ದಾರೆ ಅನ್ನೋದು ಇಲ್ಲಿ ಸಾಬೀತಾಗಿದೆ. bjp ಮತ್ತು RSS ತಳಮಟ್ಟದಲ್ಲಿ ಕಾರ್ಯಕರ್ತರನ್ನ ಹುಟ್ಟು ಹಾಕುತ್ತೆ, ಅದೇ ಕಾರ್ಯಕರ್ತರನ್ನ ನಾಯಕರನ್ನಾಗಿ ಮಾಡುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಉತ್ತಮವಾದ ಉದಾಹರಣೆ. ಪಕ್ಷ ಸಂಘಟನೆಯಲ್ಲಿ bjp ಪೂರ್ವದಿಂದ ಪಶ್ಚಿಮದವರೆಗೆ ಯಾವುದೇ ರಾಜ್ಯದಲ್ಲೂ ಹಿಂದೆ ಉಳ್ಕೊಂಡಿಲ್ಲ ಅನ್ನೋದು ಈ ಚುನಾವಣೆಯನ್ನ ನೋಡಿದ್ರೆ ಮತ್ತೆ ಗೊತ್ತಾಗ್ತಾ ಇದೆ. ಅದೇ ಪಕ್ಷ ಸಂಘಟನೆಯಲ್ಲಿ Congress ಯಾವ ಮಟ್ಟದಲ್ಲಿ ಮಲಗಿಕೊಂಡಿದೆ ಅನ್ನೋದು ಕೂಡ ಇಲ್ಲೇ ನಮಗೆ ಕನಿಷ್ಠ ಜ್ಞಾನ ಇರಬೇಕು, ಅದನ್ನು ತಿಳ್ಕೊಳ್ಳಿ ಗೆಳೆಯರೆ. ಇಲ್ಲಿ ನಾವು ಗಮನಿಸಬೇಕಾದ ಮತ್ತು ಆಶ್ಚರ್ಯ ಪಡಬೇಕಾಗಿರೋ ದೊಡ್ಡ ವಿಷಯ ಕೂಡ ಇದೆ. ಅದೇನೆಂದ್ರೆ ಮಿಜೋರಾಂನಲ್ಲಿ ಹಿಂದೂಗಳ ಸಂಖ್ಯೆ ಕೇವಲ 2% ಮಾತ್ರ. Mizoram ಜನಸಂಖ್ಯೆಯನ್ನು ನೋಡಿದರೆ 87% ಕ್ರಿಶ್ಚಿಯನ್ಸ್, 8.5% ಬೌದ್ಧರು, ಇನ್ನುಳಿದಂತೆ ಮುಸ್ಲಿಮರು ಮತ್ತು ಹಿಂದೂಗಳು 2% ಇದ್ದಾರೆ. ಇನ್ನು bjp ಎಲ್ಲ ಸೀಟುಗಳನ್ನು ಗೆದ್ದಿರೋ ಚಾಕ್ಮಾದಲ್ಲಿ 82% ಬೌದ್ಧರು, 6% ಕ್ರಿಶ್ಚಿಯನ್ ಮತ್ತು ಹಿಂದೂಗಳು ಕೇವಲ 1.5% ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ bjp ಕೇವಲ ಹಿಂದೂಗಳ ಪಕ್ಷ ಆಗಿ ಉಳಿದುಕೊಂಡಿಲ್ಲ, ಭಾರತೀಯರ ಪಕ್ಷ ಆಗ್ತಾ ಇದೆ ಅನ್ನೋದು ನಮಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಬಹಳಷ್ಟು ಜನ ಹೇಳೋದು bjp ಅಂದರೆ ಹಿಂದೂಗಳ ಪಕ್ಷ, ಕೇವಲ ಹಿಂದುತ್ವವನ್ನೇ ಮುಂದಿಟ್ಕೊಂಡು ಚುನಾವಣೆಯನ್ನು ನಡೆಸುತ್ತೆ ಅಂತ. ಆದರೆ ಇಲ್ಲಿ ಹಿಂದೂಗಳ ಪಕ್ಷ ಅಲ್ಲ, ಭಾರತೀಯರ ಪಕ್ಷ ಅನ್ನೋದನ್ನ ಜನರು ಸಾಬೀತು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿನ ಮತದಾರರಿಗೆ bjpಯನ್ನು ವಿರೋಧಿಸಿ ಬೇರೆ ಪಕ್ಷದ ಕಡೆ ಹೋಗೋಕೆ ಬೇಕಾದಷ್ಟು ಆಯ್ಕೆಗಳು ಇದ್ವು. ಅಜೆಂಡಾ ಮಾಡೋರ ಬೆಂಬಲ ಕೂಡ ಇತ್ತು, ವಿದೇಶದಿಂದ ಅದಕ್ಕಾಗಿ ಫಂಡಿಂಗ್ ಕೂಡ ಹರಿದು ಬರ್ತಾ ಇತ್ತು. ಆದರೆ ಜನರು ಆದೇಶ ಕೊಟ್ಟಿದ್ದು ಮಾತ್ರ bjpಗೆ. ಯಾವ ಬುದ್ಧನ ಹೆಸರನ್ನ ಹೇಳ್ಕೊಂಡು ಹಿಂದೂಗಳನ್ನು ಒಡೆದು Congress ಲಾಭ ಪಡೆಯೋಕೆ ಪೆದ್ದರ ಹಾಗೆ ಆಡ್ತಾ ಇತ್ತೋ, ಅದೇ ಬೌದ್ಧರೇ ಈಗ ಪೂರ್ಣ ಪ್ರಮಾಣದಲ್ಲಿ bjpಯನ್ನ ಬೆಂಬಲಿಸಿದ್ದಾರೆ. ಯಾವ ಕ್ರಿಶ್ಚಿಯನ್ನರನ್ನ ಮುಂದೆ ಇಟ್ಕೊಂಡು ಓಲೈಕೆಯನ್ನ ಮಾಡಿ ಹಿಂದೂಗಳನ್ನ ಲೆಕ್ಕಕ್ಕೆ ಇಲ್ಲದ ರೀತಿ ಕಡೆಗಣಿಸಿದ್ರೋ, ಜೊತೆಗೆ ಎಲ್ಲ ಸವಲತ್ತನ್ನ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರೋ, ಅಂತಹ ಆಮಿಷಗಳನ್ನು ಕೊಟ್ಟು ರಕ್ಷಣೆಗಳನ್ನು ಕೊಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟರು. ಕ್ರಿಶ್ಚಿಯನ್ನರು ಮಿಜೋರಾಂನಲ್ಲಿ ಪೂರ್ತಿಯಾಗಿ bjpಯ ಹಿಂದೆ ನಿಂತಿದ್ದಾರೆ. ಇದನ್ನೇ 2025ರ ರಾಜಕೀಯದ ದೊಡ್ಡ ತಿರುವು ಅನ್ನೋದಾಗಿ ಈಗ ಹೇಳಲಾಗ್ತಾ ಇದೆ.
ಇದರಲ್ಲಿ ಗಮನಿಸಬೇಕಾಗಿರೋದು ಅಂದರೆ Congress ನ ಗುಲಾಮರು ಸ್ವಲ್ಪ ಭಾರತದ ಮ್ಯಾಪನ್ನು ಸರಿಯಾಗಿ ನೋಡಿಕೊಳ್ಳಿ. ಯಾವ್ಯಾವ ರಾಜ್ಯಗಳು ಎಲ್ಲೆಲ್ಲಿ ಬರುತ್ತವೆ ಅನ್ನೋದನ್ನು ಕಣ್ಣನ್ನು ಬಿಟ್ಟು ಸರಿಯಾಗಿ ನೋಡಿ. Mizoram ಹಾಗೂ manipur ಅಕ್ಕಪಕ್ಕದ ರಾಜ್ಯಗಳು ಅನ್ನೋದು ಕಾಣಿಸುತ್ತೆ. manipur ದ ಹೆಸರನ್ನ ಹೇಳ್ಕೊಂಡು bjp ವಿರುದ್ಧ ತಮಿಳುನಾಡಿನ ಕಿತ್ತು ಹೋದ DMK ಮಾತಾಡುತ್ತೆ. ಇನ್ನು ಭಾರತ ವಿರೋಧಿ ಭಾರತೀಯರಿಗೆ ಮಾಡೋಕೆ ಕೀಳೋಕೆ ಕೆಲಸ ಇಲ್ಲ, ಅವರು ಕೂಡ ಮಾತಾಡ್ತಾರೆ. ಇನ್ನು ಎಡವಟ್ಟು ಎಡಚರರು ಇಲ್ಲದ ಕತೆ ಕಾದಂಬರಿಗಳು ಕವಿತೆಗಳನ್ನು ಬರೆದು ಸುದ್ದಿ ಹಬ್ಬಿಸ್ತಾರೆ, ಅದು manipur ದ ವಿಷಯದಲ್ಲೇ. ಆದರೆ ಅಲ್ಲೇ ಪಕ್ಕದಲ್ಲಿ ಇರೋ Mizoram ಜನರು ಮಾತ್ರ BJPಯನ್ನು ಗೆಲ್ಲಿಸ್ತಾರೆ ಅಂದರೆ ಏನರ್ಥ ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸಿ, ನೀವೇ ಹೇಳಿ. ಹೊರಗಡೆ ಅಜೆಂಡಾ ಬೇರೆ ಆದರೆ ನಿಜವಾದ ಸತ್ಯವೇ ಬೇರೆ ಅನ್ನೋದು ನಮಗೆ ಮತ್ತೆ ನೋಡೋಕೆ ಸಿಗ್ತಾ ಇದೆ. ಒಟ್ಟಿನಲ್ಲಿ ಭಾರತದ ರಾಜಕೀಯದಲ್ಲಿ BJPಯನ್ನು ಯಾರೂ ಹಿಡಿಯೋಕೆ ಆಗದ ಅಶ್ವಮೇಧ ಕುದುರೆಯಾಗಿ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಸೈದ್ಧಾಂತಿಕವಾಗಿ ರಾಷ್ಟ್ರೀಯತೆಯ ವಿಚಾರವಾಗಿ BJPಗೆ ಪೈಪೋಟಿ ಕೊಡೋ ಇನ್ನೊಂದು ಪಕ್ಷ ಇಲ್ಲವೇ ಇಲ್ಲ. ಅದು ಕೂಡ ಇದಕ್ಕೆ ದೊಡ್ಡ ಕಾರಣ. ಸದ್ಯಕ್ಕೆ BJPಯ ಹತ್ತಿರಕ್ಕೆ ಬರೋಕ್ಕೂ ಯಾವ ಪಕ್ಷದವರ ಕೈಯಲ್ಲೂ ಆಗಲ್ಲ ಅನ್ನೋದು ಮಾತ್ರ ಸತ್ಯ. ಆದರೆ ಏನು ಮಾಡೋದು, Congress ಅನ್ನೋ ಒಂದು ಪಕ್ಷ ಇದೆ, ಅದರಲ್ಲಿ rahul gandhi ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಆದರೆ ಅವನಿಗೆ ಸೊನ್ನೆಯನ್ನು ಸುತ್ತೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಅವನ ರೆಕಾರ್ಡನ್ನು ತೆಗೆದು ನೋಡಿದರೆ ಕೇವಲ ಎಲ್ಲವೂ ಸೊನ್ನೆಯೇ. ಇದು ಗೆಳೆಯರೆ, ದೇಶ ವಿರೋಧಿ Vinesh poghat ಕ್ಷೇತ್ರದಲ್ಲಿ bjp ಐತಿಹಾಸಿಕ ಗೆಲುವನ್ನು ಸಾಧಿಸಿರೋದು ಮತ್ತು ಹಿಂದೂಗಳೇ ಇಲ್ಲದ Mizoram ಸ್ಥಳೀಯ ಚುನಾವಣೆಗಳಲ್ಲಿ bjp 75% ಗೆದ್ದು ತನ್ನ ಗೆಲುವಿನ ಅಶ್ವಮೇಧ ಕುದುರೆಯ ಓಟವನ್ನು ಮುಂದುವರಿಸಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.